ಬಂಧುಗಳೇ ನಮಸ್ಕಾರ, ನಾನು ಶಿವರಾಜ್. ಇವತ್ತಿನ ದಿನ ನಿಮಗೆ belagavi ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರತಕ್ಕಂಥ ಸರಿಸುಮಾರು ಹಳ್ಳಿಗಳಿಗೆ ಬಹುದೊಡ್ಡ ಬೇಡಿಕೆಯಾಗಿರುವ ಕರಗಾಂವ್ ಏತ ನೀರಾವರಿಯ ಯೋಜನೆ ಬಗ್ಗೆ ತಮಗೆ ಮಾಹಿತಿಯನ್ನು ತಿಳಿಸಿಕೊಡ್ತಾ ಇದ್ದೀನಿ. ಈ ಭಾಗದ ನೀರಾವರಿಗೆ ಒಳಗಾಗುವಂಥ ಪ್ರದೇಶಗಳು ಯಾವ ರೀತಿ ಈಗಾಗಲೇ ಇದ್ದಾವೆ, ಅಲ್ಲಿನ ರೈತರು ಏನು ಹೇಳ್ತಾರೆ ಎಂಬುದನ್ನು ನಾವೆಲ್ಲ ಕಾದು ನೋಡೋಣ. ಕರಗಾಂವ್ ಏತ ನೀರಾವರಿ ಯೋಜನೆ belagavi ಜಿಲ್ಲೆಯ ಚಿಕ್ಕೋಡಿ ತಾಲೂಕು ವ್ಯಾಪ್ತಿಗೆ ಒಳಪಟ್ಟರೂ ರಾಯಬಾಗ್ ವಿಧಾನಸಭಾ ಮತಕ್ಷೇತ್ರದ ಯೋಜನೆಯ ಫಲಾನುಭವಿ. ಒಂದು ವೇಳೆ ಈ ಯೋಜನೆ ಅನುಷ್ಠಾನಗೊಂಡರೆ ಸುಮಾರು ಹನ್ನೆರಡು ಹಳ್ಳಿಗಳ ಸಾವಿರಾರು ಎಕರೆ ನೀರಾವರಿ ವ್ಯಾಪ್ತಿಗೆ ಒಳಪಡುತ್ತದೆ. ಕಾಲದ ಸಂದರ್ಭದಲ್ಲಿ ಕೃಷ್ಣಾ ನದಿಯಿಂದ ಪ್ರತಿ ವರ್ಷ ನೂರಕ್ಕೂ ಅಧಿಕ ಟಿಎಂಸಿಯಷ್ಟು ನೀರು ಸಮುದ್ರ ಸೇರ್ತದೆ. ಆದರೆ ಆ ನೀರಿನ ಸದ್ಬಳಕೆ ಮಾಡಿಕೊಳ್ಳುವುದೇ ಸ್ಥಳೀಯರಿಗೆ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಇದರಿಂದಾಗಿ ಚಿಕ್ಕೋಡಿ ವ್ಯಾಪ್ತಿಯಲ್ಲಿ ಮೂರ್ನಾಲ್ಕು ನದಿಗಳಿದ್ದರೂ ಬೇಸಿಗೆಯಂತಹ ಸಂದರ್ಭದಲ್ಲಿ ಜನರಿಗೆ ಕುಡಿಯಲು ನೀರು ನೀರಿಗಾಗಿ ಪರದಾಡುವಂಥ ಪರಿಸ್ಥಿತಿ ಎದುರಾಗಿದೆ. ಬೇಸಿಗೆ ವೇಳೆ ಮಹಾರಾಷ್ಟ್ರದ ಅಣೆಕಟ್ಟೆಯನ್ನು ಅವಲಂಬಿಸುವಂತಾಗಿದೆ. ಇದಕ್ಕೆ ಅಂತ್ಯ ಹಾಡಲು ಸ್ಥಳೀಯವಾಗಿ ಉಪಯುಕ್ತವಾದ ಯೋಜನೆಗಳಿಗೆ ಜಾರಿಗೆ ರಾಜ್ಯ ಸರ್ಕಾರ ಮುಂದಾಗಬೇಕಾಗಿದೆ. ಅದರಂತೆ ಕರಗಾಂವ್ ಏತ ನೀರಾವರಿ ಒಂದು ಯೋಜನೆಯು ಒಂದು ಮಹತ್ವದ ಯೋಜನೆ ಎಂಬುದರಲ್ಲಿ ಎರಡು ಮಾತಿಲ್ಲ. ಏತ ನೀರಾವರಿ ಯೋಜನೆ ಜಾರಿಗೆ ದಶಕಗಳಿಂದಲೇ ಕಾಗದದಲ್ಲಿ ಕೊಳೆಯುತ್ತಿದೆ. ಇದರಿಂದಾಗಿ ಅನುಷ್ಠಾನವಾಗುವ ಆರಂಭದಲ್ಲಿಯೇ ವಿಘ್ನ ಕಾಡುತ್ತಿದೆ. ಒಂದು ವೇಳೆ ಯೋಜನಾ ಕಾಮಗಾರಿ ಆರಂಭವಾಗಿದ್ದರೆ ಬಳಕೆಗೆ ಲಭ್ಯವಾಗಬೇಕಿತ್ತು. ಆದರೆ ಇಂದಿಗೂ ಆರಂಭಗೊಂಡಿಲ್ಲವಾದ್ದರಿಂದ ಇಲ್ಲಿ ರೈತರ ಪರಿಸ್ಥಿತಿ ಪೂರ್ತಿ ಗಂಭೀರವಾಗಿದೆ. ಕರಗಾಂವ್ ಏತ ನೀರಾವರಿ ಯೋಜನೆ ಸಂಪೂರ್ಣವಾಗಿ ಜಾರಿಗೆ ಬಂತಂದ್ರೆ ಈ ಮಡ್ಡಿ ಬಂಗಾರದ ಕಡ್ಡಿ ಆಗಂತಕ್ಕಂಥ ಮಾತನ್ನ ಹಿರಿಯರು ಹೇಳ್ತಾ ಇದ್ರು. ಬಹುಶಃ ನಮ್ಮ ತಂದೆಯವ್ರ ಕಾಲದಿಂದಲೂ ಮತ್ತು ಅಜ್ಜಂದ್ರ ಕಾಲದಲ್ಲೂ ಕೂಡ ನೀರ ಕರಗಾಂವ್ ಏತ ನೀರಾವರಿ ಆದರೆ ನಮ್ಮ ಭಾಗಕ್ಕೆ ಸಂಪೂರ್ಣ ನೀರಾವರಿ ಆಗ್ತಂತ ಹೇಳಿದ್ರು. ಬಟ್ ಅದು ಇಲ್ಲಿವರೆಗೂ ಕೂಡ ಸಾಧ್ಯವಾಗಿಲ್ಲ ಎಂಬುದಕ್ಕೆ ನಾವೇ Chikkodi ತಾಲೂಕಿನ ರಾಯಬಾಗ್ ಮತಕ್ಷೇತ್ರಕ್ಕೆ ಒಳಪಡುವ ಕರಗಾಂವ್, ಡೋನ್ವಾಡ್, ಕುಂಟೋಳಿ, ಬಂಬಲ್ವಾಡ್, ಕಮತಾನಟ್ಟಿ, ಬೆಳ್ಕೂಡ್, ಉಮ್ರಾಣಿ, ಇಟ್ನಾಳ್, ನಾಗಮನಹಳ್ಳಿ, ಕರುಷಿ, ಬೆಳಗಲಿ, ಹಂಚಿನಾಳ್ ಗ್ರಾಮಗಳು ಸೇರಿದಂತೆ ಈ ಯೋಜನೆ ವ್ಯಾಪ್ತಿಗೆ ಒಳಪಡ್ತದೆ.
ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ.
ಈ ಭಾಗದ ರೈತರ ಬಹುದೊಡ್ಡ ಕನಸಿನ ಕೂಸಾಗಿರುವ ಕರಗಾಂವ್ ಏತ ನೀರಾವರಿ ಯೋಜನೆಯು ರಾಜಕಾರಣಿಗಳ ಪಾಲಿಗೆ ಚಿನ್ನದ ಮೊಟ್ಟೆ ಇಡುವ ಕೋಳಿಯಂತಾಗಿದೆ. ಹೌದು ವೀಕ್ಷಕರೇ, ಈ ಭಾಗದಿಂದ ಸತತವಾಗಿ ಶಾಸಕರಾಗಿರುವ ಬಿಜೆಪಿಯ ದುರ್ಯೋಧನ ಐಹೊಳೆಯವರು ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಮತಕ್ಷೇತ್ರದ ಚುನಾವಣೆಯಲ್ಲಿ ಗುದ್ದಲಿ ಪೂಜೆ ಬಿಟ್ಟರೆ ಬೇರೇನು ಮಾಡುವುದಕ್ಕೆ ಆಗಿರಲಿಲ್ಲ ಎಂಬುದು ಇಲ್ಲಿನ ರೈತರ ಆಕ್ರೋಶವಾಗಿದೆ. ಅಷ್ಟೇ ಅಲ್ಲದೆ ಚಿಕ್ಕೋಡಿಯ ಲೋಕಸಭಾ ಕ್ಷೇತ್ರದಿಂದ ಸಂಸದರಾಗಿ ಆಯ್ಕೆಯಾದಂಥ ರಮೇಶ್ ಜಿಗಜಿಣಗಿ, ಪ್ರಕಾಶ್ ಹುಕ್ಕೇರಿ, ರಮೇಶ್ ಕತ್ತಿ, ಅಣ್ಣಾ ಸಾಬ್ ಜೊಲ್ಲೆ, ಈಗ ಪ್ರಿಯಾಂಕಾ ಜಾರಕಿಹೊಳಿ ಇವರೆಲ್ಲರಿಗೂ ಕೂಡ ಈ ಯೋಜನೆಯನ್ನು ಅನುಷ್ಠಾನಗೊಳಿಸುವಲ್ಲಿ ವಿಫಲರಾಗಿದ್ದಾರೆ ಎಂಬುದು ಈ ಭಾಗದ ನೀರಾವರಿ ಸಮಸ್ಯೆ ನೋಡಿದರೆ ಗೊತ್ತಾಗ್ತದೆ. ಈ ಭಾಗದಲ್ಲಿ ಒಂದು ಬೋರ್ವೆಲ್ ಕೊರೆಯಲು ಸರಿಸುಮಾರು ಏಳ್ನೂರರಿಂದ ಎಂಟುನೂರು ಅಡಿವರೆಗೆ ಕೊರೆದರೂ ಕೂಡ ನೀರಿನ ಪ್ರಮಾಣ ಅಷ್ಟಕ್ಕಷ್ಟೇ. ಹಾಗೆಯೇ ತೆರೆದ ಬಾವಿಗಳು ಕೂಡ ಮಳೆಗಾಲ ಸಂಪೂರ್ಣವಾಗಿ ಆದರೆ ಮಾತ್ರ ಜನವರಿ ತಿಂಗಳ ಕೊನೆಯವರೆಗೆ ನೀರಿನ ಸಮಸ್ಯೆ ಇರುವುದಿಲ್ಲ. ಆದರೆ ವರುಣ ದೇವರು ಒಂದು ವೇಳೆ ತನ್ನ ಆರ್ಭಟವನ್ನು ತೋರಿಸದಿದ್ದರೆ ಇಲ್ಲಿ ನವೆಂಬರ್ದಿಂದಲೇ ಇಲ್ಲಿ ಬರಗಾಲ. ರೈತರು ಕಷ್ಟಪಟ್ಟ ಬೆಳೆದ ಬೆಳೆಗಳು ಬಿಸಿಲಿನ ತಾಪಮಾನಕ್ಕೆ ಸುಟ್ಟು ಹೋಗುತ್ತವೆ. ರೈತ ಸಾಲ ಸೂಲ ಮಾಡಿ ಹೊಟ್ಟೆ ತುಂಬಿಸಿಕೊಳ್ಳುವ ಈ ಕಡುಕಷ್ಟದ ಕಾಲದಲ್ಲಿ ಯಾವ ಸರ್ಕಾರ, ಯಾವ ಸಾಹುಕಾರ ಕೂಡ ಮುಂದೆ ಬರುತ್ತಿರುವುದು ವಿಷಾದಕರ ಸಂಗತಿಯಾಗಿದೆ. ಇಲ್ಲಿನ ರೈತರು ಈ ಯೋಜನೆ ಬಗ್ಗೆ ಏನು ಹೇಳ್ತಾರೆ ನೀವೇ ಕೇಳಿ.
ಅಣ್ಣಪ್ಪ ಕಲ್ಲಪ್ಪ ಕಮ್ತೇರಿ, ಊರು ಉಮ್ರನ್ ರೀ.
ಹಾಂ ರೀ. ಹಾಂ ರೀ.
ಮತ್ತು ಇದು ನಮಗೆ ನೀರಿಂದ ಏನು ಅನುಕೂಲ ಇಲ್ಲ ರೀ ಹೆಚ್ಚು.
ಹಾಂ ರೀ.
ಮತ್ತು ಈಗ ನಾವು ವರ್ಷ ಹಿಂಗಾಗೈತೆ ರೀ ನಮ್ದು. ವರ್ಷ ಬೆಳೆ ಮಾಡ್ತೇವೆ ರೀ, ಬೆಳೆ ಒಣಗೈತಿ.
ಹಾಂ ರೀ.
ಈಗ ಹಿಂಗೆ ಕಬ್ಬೆಲ್ಲ ಹಿಂಗೆ ಆಗದಾವೆ ರೀ.
ಹಾಂ ರೀ.
ಮತ್ತು ನೀರಿಂದ ಯಾವುದೇ ಒಂದು ಏತ ನೀರಾವರಿ ಕರ್ಗಾವಂದು ಯಾವುದೇ ಒಂದು ಅನುಕೂಲ ಆದ್ರೆ ನಮ್ಗೆ ಚಲೋ ಐತ್ರಿ.
ಈಗ ನೀವು ಎಷ್ಟು ವರ್ಷ ಅಂತ ನೀವು ಶೆತಿಗೆ ಮಾಡ್ತೀರಿ, ಅಲ್ಲಿವರೆಗೆ ಏನು ತ್ರಾಸ ಐತ್ರಿ ನಿಮ್ಗೆ?
ಈಗ ಏನ್ರ ಒಂದು ಹತ್ತು ಹದಿನೈದು ವರ್ಷ ಆತು ರೀ, ಇದು ನಮೂನಿ ಆಗೈತೆ ರೀ ನಮಗೆ ಇಲ್ಲಿ.
ಹಾಂ ರೀ.
ಹಾಂ ರೀ.
ಈಗ ನವೆಂಬರ್ ತಿಂಗಳದಾಗ ನಿಮ್ಮ ಕಬ್ಬು ಒಣಗೈತ್ರಿ, ಮತ್ತು ಇನ್ನು ನೀವು ಮಾರ್ಚ್ ಏಪ್ರಿಲ್ ಮೇ ಹೋಗ್ಬೇಕಾದ್ರೆ ಪರಿಸ್ಥಿತಿ ಗಂಭೀರ ಐತ್ರಿ ನಿಮ್ದು.
ಹಾಂ ರೀ. ಇದು ಒಟ್ಟು ಈ ಗಂಭೀರ ಅಂದ್ರೆ ಇದು ಪೂರಾ ಒಣಗೇ ಬಿಡೈತೆ ರೀ ಹದಿನೈದು ದಿವಸ ಆದ್ರೆ.
ಹಾಂ ರೀ.
ನೀರಿಂದ ಇಲ್ಲ ರೀ ಒಟ್ಟು ನೀರಿಂದ.
ಹಾಂ ರೀ.
ಕುಡಿ ನೀರು ಭೀ ಇಲ್ಲ ರೀ, ಮತ್ತು ಇದು ಇಲ್ಲ ರೀ, ಯಾವುದೂ ಇಲ್ಲ ರೀ. ಈಗ
ಈ ಕರಗಾಂವ್ ಏತ್ ನೀರಾವರಿ ಆಗ್ತೈತಿ ಹೇಳ್ತಾ, ಅದಕ್ಕೆ ಅದ್ರ ಬಗ್ಗೆ ಏನು ಹೇಳ್ತೀರಿ ನೀವು?
ಕರ್ಗಾವ್ ನೀರು ಏತ ನೀರಾವರಿ ಆದ್ರೆ ನಮಗೆಲ್ಲ ಅನುಕೂಲ ಐತ್ರಿ, ಚಲೋ ಐತ್ರಿ ಅದು.
ಹಾಂ ರೀ.
ಅದು ಆದ್ರೂ ಚಲೋ ಐತ್ರಿ.
ಹಾಂ ರೀ.
ಇಲ್ಲಾಂದ್ರೆ ಇದು.
ತಮ್ಮ ಹೆಸರು ರೀ?
ಲೋಕೇಶ್ ಕಮ್ತೇಶ್ ಉಮ್ರಾಣಿ.
ಹಾಂ ರೀ. ಏನು ಹೇಳಕ್ಕೆ ಇಷ್ಟಪಡ್ತೀರಿ ಇದು ಕರಗಾಂವ್ ಏತ್ ನೀರಾವರಿ ಬಗ್ಗೆ ರೀ?
ಈ ಕರ್ನಾಟಕ ಏತ್ ನೀರಾವರಿ ಅನ್ನೋದು ಬರೀ ಬಾಯಿಲೆ ಅಟ್ಟ ಹೇಳೋದಾಗೈತಿ ಅದ, ಕೈಲೇ ಮಾಡಿ ತೋರಿಸೋದಾಗೈತಿ ಅದನ್ನ. ಬರೀ ಹೇಳ್ಕೊತ ಬಾರದು, ಮಾಡ್ತೇನೆ ಮಾಡ್ತೇನೆ ಅಂತ ಹೇಳೋದ ಖರೆ, ಏನೋ ತನಕ ಮಾಡಕ್ಕೆ ತಯಾರಿಲ್ಲ ಅದನ್ನ. ಇವ್ರ ಆಸೆ ಮ್ಯಾಗೆಲ್ಲ ನಾವು ರೈತರೆಲ್ಲ ಏನೋ ಎರಡು ಮೂರು ತಿಂಗಳು ನೀರು ಜಗ್ತಾವ ಅಂತ ಹೇಳಿ ನಾವು ಇವ್ರ ಆಧಾರ ಮ್ಯಾಗ ಹಿಂಗೆಲ್ಲ ಬೆಳೆ ಮಾಡ್ಕೊಂತ ಕೊಂಡೋದ ಒಂದು ಬೆಳೆ ಇಲ್ಲ ಏನಿಲ್ಲ. ಏಳೆಂಟು ವರ್ಷ ಆತು ಬರೀ ಹಿಂಗಾಗೈತಿ, ಕುಡಿ ನೀರಿಲ್ಲ ಏನಿಲ್ಲ. ನಮ್ಮ ರೈತರ ಗೋಳು ಯಾರು ಕೇಳೋದು? ಹೇಳಕ್ಕೆ ಹೋಗಂತಲೇ ಮಾಡ್ತೇನೆ ಮಾಡ್ತೇನೆ ಅಂತ ಹೇಳಿ ಇದು ಮಾಡ್ತಾರೆ. ಇಲೆಕ್ಷನ್ ಬಂದಾಗಟ್ಟ ಬ ಹೇಳ್ತಾರೆ, ಹ್ಞೂ ಹ್ಞೂ ಅಂತ ಹೇಳ್ತಾರೆ ರೀ. ಆಮೇಲೆ ಇದ್ರ ಕಡೆ ಏನು ಬಂದು ಭೀ ನೋಡಂಗಿಲ್ಲ, ಏನಿಲ್ಲ.
ಇದು ಈ ಭಾಗದ ರೈತರ ಕೃಷಿ ಹೊಂಡದ ಒಂದು ಫಲಿತಾಂಶ. ಯಾಕಂತಂದ್ರೆ ನೀರು ಶೇಖರಣೆ ಆಗದೇ ಇದ್ದ ಕಾರಣಕ್ಕಾಗಿ ಇವತ್ತು ರೈತರ ಕೃಷಿ ಹೊಂಡ ಮಾಡ್ಕೊ ಮಾಡ್ ಮಾಡ್ಕೊಂಡಿದ್ದಾರೆ. ಆದರೂ ಕೂಡ ರೈತರಿಗೆ ರೈತರ ಬೆಳೆಗಳಿಗೆ ಸರಿಯಾಗಿ ನೀರು ಹಾಯ್ತಾ ಇಲ್ಲ.
ಅಷ್ಟೇ ಅಲ್ಲದೆ ಈ ಭಾಗದ ಕುರಿಗಾರರು ಇಲ್ಲಿ ನೀರು ಮತ್ತು ಮೇವು ಸರಿಯಾಗಿ ಸಿಗದೇ ಇರುವ ಕಾರಣಕ್ಕೆ ಜನವರಿ ತಿಂಗಳಿನಿಂದ ಜೂನ್ ತಿಂಗಳದವರೆಗೆ ಬೇರೆ ಬೇರೆ ಜಿಲ್ಲೆಗಳಿಗೆ ವಲಸೆ ಹೋಗುತ್ತಿರುವುದು ಸಾಮಾನ್ಯವಾಗಿದೆ. ಬಂಧುಗಳೇ, ಇದಿಷ್ಟು ಕರಗಾಂವ್ ನೀರಾವರಿ ಯೋಜನೆ ಬಗ್ಗೆ ಒಂದಿಷ್ಟು ಮಾಹಿತಿ. ಬರುವ ಡಿಸೆಂಬರ್ ನಾಲ್ಕರಂದು ನಮ್ಮ ಚಿಕ್ಕೋಡಿ ಪಟ್ಟಣದಲ್ಲಿ ಬಸವೇಶ್ವರ ಸರ್ಕಾರದಲ್ಲಿ ಬೃಹತ್ ಪ್ರಮಾಣದ ಹೋರಾಟ ಇದೆ. ಈ ಹೋರಾಟದಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಬೇಕು. ಯಾಕಂತಂದ್ರೆ ನಾವಿವತ್ತು ನಮ್ಮ ಒಂದು ಬೊರ್ಲು ಹೊಡಿಬೇಕಾದ್ರೆ ಸರಿಸುಮಾರು ಒಂದು ಎರಡೂವರೆಯಿಂದ ಮೂರು ಲಕ್ಷ ರೂಪಾಯಿ ತಗೋತದ. ಸೊ ನಾವು ಅದಕ್ಕೆ ನಾವು ಒಂದು ನಮ್ಮಂಥ ಒಂದು ಖರ್ಚನ್ನು ಉಳಿಸ್ಬೇಕಾದ್ರೆ ನಾವು ಇವತ್ತು ಈ ಹೋರಾಟದಾಗ ಭಾಗವಹಿಸಬೇಕು. ಮಾನ್ಯ ರೈತ ಸಂಘದ ಅಧ್ಯಕ್ಷರಾಗಿರುವ ಚುನ್ನಪ್ಪ ಪೂಜಾರಿ ಅವರನ್ನ ಕೈ ಬಲಪಡಿಸಬೇಕು ಮತ್ತು ಈ ಹೋರಾಟಕ್ಕೆ ಶಕ್ತಿ ತುಂಬಬೇಕಂತ ತಮ್ಮಲ್ಲಿ ಪ್ರಾರ್ಥಿಸ್ಕೊಳ್ತೇನೆ. ಹಾಗೆಯೇ ನಮ್ಮ ಮಡ್ಡಿ ಭಾಗದ ಕರ್ಗಾಂವ್ ಆಗಿರ್ಬೋದು, ಡೋನ್ವಾಡ್, ಬೆಳ್ಕೋಡು, ಉಮ್ರಾಣಿ ಅಥವಾ ಕಮತಾಂಟಿ, ಬಂಬ್ಲಾಡ್, ಹಲೇ ಹಲವು ಅನೇಕ ಗ್ರಾಮಗಳ ರೈತ ಮುಖಂಡರು ಎಲ್ಲ ನಮ್ಮ ರೈತ ಬಾಂಧವರು ಬಂದು ಈ ಹೋರಾಟವನ್ನು ಯಶಸ್ವಿ ಮಾಡ್ಬೇಕಂತ ತಮ್ಮಲ್ಲಿ ಪ್ರಾರ್ಥಿಸ್ಕೊಳ್ತೇನೆ ಬಂಧುಗಳೇ.